Moral Mitra.
ಕತೆ: ಪುಟ್ಟ ಮೊಲ ಮತ್ತು ದೊಡ್ಡ ಕನಸು. ಒಂದಾನೊಂದು ಕಾಲದಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಸುಂದರವಾದ ಕಾಡಿನಲ್ಲಿ ಚಿಂಕು ಎಂಬ ಪುಟ್ಟ ಮೊಲ ವಾಸಿಸುತ್ತಿತ್ತು. ಚಿಂಕು ಯಾವಾಗಲೂ ಕುತೂಹಲದಿಂದ ಹೊಸ ಹೊಸ ಕನಸುಗಳನ್ನು ಕಾಣುತ್ತಿದ್ದ. ಅವನಿಗೆ ಒಂದು ದೊಡ್ಡ ಕನಸು ಇತ್ತು. ನಾನು ಕೂಡ ಹಕ್ಕಿಗಳಂತೆ ಆಕಾಶದಲ್ಲಿ ಹಾರಬೇಕು. ಪ್ರತಿದಿನ ಬೆಳಿಗ್ಗೆ ಚಿಂಕು ಆಕಾಶದಲ್ಲಿ ಹಕ್ಕಿಗಳು ಮೋಡಗಳ ನಡುವೆ ಹಾರುವುದನ್ನು ನೋಡಿ ಸಂತೋಷಪಡುತ್ತಿದ್ದ. ಅಯ್ಯೋ, ನಾನು ಹೀಗೆ ಹಾರಿದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದು ಅವನು ಮನದಲ್ಲಿ ಭಾವಿಸುತ್ತಿದ್ದ. ಆದರೆ ಕಾಡಿನ ಪ್ರಾಣಿಗಳು ಇದನ್ನು ಕೇಳಿ ನಗುತ್ತಿದ್ದವು. ಜಿಂಕೆ ಹೇಳಿತು, ಚಿಂಕು, ನೀನು ಮೊಲ, ನಿನಗೆ ಹಾರೋದು ಸಾಧ್ಯವೇ? ಮಂಗ ನಕ್ಕು ಹೇಳಿತು, ಹಕ್ಕಿಗಳಿಗೆ ರೆಕ್ಕೆಗಳಿವೆ, ನಿನಗೆ ಹಾರೋದು ಅಸಾಧ್ಯ. ಎಲ್ಲರೂ ಅವನನ್ನು ತಿರಸ್ಕರಿಸಿದರೂ ಚಿಂಕು ತನ್ನ ಕನಸನ್ನು ಬಿಡಲಿಲ್ಲ. ಒಂದು ದಿನ ಅವನು ತನ್ನ ಹಕ್ಕಿ ಸ್ನೇಹಿತ ಚಿಕ್ಕಿ ಹತ್ತಿರ ಹೋದ. ಚಿಕ್ಕಿ, ನೀನು ನನಗೆ ಹಾರೋದು ಕಲಿಸ್ತೀಯಾ? ನಾನು ನಿನ್ನಂತಾಗಬೇಕು ಎಂದು ಕೇಳಿದ. ಚಿಕ್ಕಿ ನಗುತ್ತ ಹೇಳಿತು, ಚಿಂಕು, ನೀನು ಮೊಲ, ನಿನಗೆ ಹಾರೋದು ಸಾಧ್ಯವಿಲ್ಲ. ಆದರೆ ನಿನ್ನಲ್ಲಿರುವ ಶಕ್ತಿಯನ್ನು ಬಳಸಿಕೊಂಡರೆ ನೀನು ಕೂಡ ದೊಡ್ಡ ಸಾಧನೆ ಮಾಡಬಹುದು. ನೀನು ಜಿಗಿತದಲ್ಲಿ ಚತುರ. ಚಿಂಕು ಯೋಚನೆ ಮಾಡತೊಡಗಿದ. ನನಗೆ ಹಾರೋಕಾಗಲ್ಲ, ಆದರೆ ನಾನು ಚೆನ್ನಾಗಿ ಮಾಡಬಲ್ಲ ಕೆಲಸ ಏನು? ಅವನಿಗೆ ಅರಿವಾಯಿತು, ಅವನು ಜಿಗಿಯುವುದರಲ್ಲಿ ಚತುರನಾಗಿದ್ದ. ಆ ದಿನದಿಂದ ಅವನು ಪ್ರತಿದಿನ ಅಭ್ಯಾಸ ಮಾಡತೊಡಗಿದ. ಬೆಳಿಗ್ಗೆ, ಸಂಜೆ ನಿರಂತರ ಅಭ್ಯಾಸ. ಕಲ್ಲು, ಬೆಟ್ಟ, ಹುಲ್ಲಿನ ಮೇಲೆ ಎಲ್ಲ ಕಡೆ ಅವನು ಜಿಗಿದು ಅಭ್ಯಾಸ ಮಾಡುತ್ತಿದ್ದ. ಒಂದು ದಿನ ಕಾಡಿನಲ್ಲಿ ಬೆಂಕಿ ಕಾಣಿಸಿಕೊಂಡಿತು. ಹಕ್ಕಿಗಳು ಹಾರಿಹೋದವು, ಜಿಂಕೆಗಳು, ಮಂಗಗಳು ಓಡಿಹೋದವು. ಆದರೆ ಸಣ್ಣ ಪ್ರಾಣಿಗಳು ಗುಂಡಿಗಳಲ್ಲಿ, ಬಳ್ಳಿಗಳ ಬಳಿ ಸಿಕ್ಕಿಕೊಂಡಿದ್ದವು. ಅವು ಹೆದರಿಕೊಂಡು ಅಳುತ್ತಾ ನಿಂತವು. ಆ ಸಮಯದಲ್ಲಿ ಚಿಂಕು ಮುಂದೆ ಬಂದು ಹೇಳಿದ, ಎಲ್ಲರೂ ಚಿಂತಿಸಬೇಡಿ, ನಾನು ನನ್ನ ಜಿಗಿತದಿಂದ ನಿಮ್ಮನ್ನ ಸುರಕ್ಷಿತವಾಗಿ ಕರೆದೊಯ್ಯುತ್ತೇನೆ. ಅವನು ತನ್ನ ಜಿಗಿತದಿಂದ ಬೆಂಕಿಯಾಚೆಗಡೆ ಹಾರಿದ. ಒಂದರ ಹಿಂದೆ ಒಂದರಂತೆ ಎಲ್ಲಾ ಪುಟ್ಟ ಪ್ರಾಣಿಗಳನ್ನು ತನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಸುರಕ್ಷಿತ ಸ್ಥಳಕ್ಕೆ ತಲುಪಿಸಿದ. ಕೊನೆಗೂ ಎಲ್ಲ ಪ್ರಾಣಿಗಳು ಬೆಂಕಿಯಿಂದ ಪಾರಾದವು. ಅವು ಚಿಂಕು ಮುಂದೆ ಬಂದು ಕೃತಜ್ಞತೆಯಿಂದ ಹೇಳಿದವು, ಚಿಂಕು, ನೀನು ಹಾರಲಿಲ್ಲ, ಆದರೆ ನಿನ್ನ ಶ್ರಮ ಮತ್ತು ನಿನ್ನ ಶಕ್ತಿ ಜಿಗಿತದಿಂದ ನಮ್ಮ ಜೀವ ಉಳಿಸಿದ್ದೀಯಾ. ಚಿಂಕು ಸಂತೋಷದಿಂದ ನಕ್ಕ. ನೀತಿ: ನಿಜವಾದ ಸಾಧನೆ ಎಂದರೆ ಇತರರನ್ನು ಅನುಕರಿಸುವುದಲ್ಲ, ನಮ್ಮಲ್ಲಿರುವ ಶಕ್ತಿಯನ್ನು ಬಳಸಿಕೊಂಡು ಸಾಧಿಸುವುದೇ ನಿಜವಾದ ಯಶಸ್ಸು.